ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಶುಭವೋ ಅಶುಭವೋ? ಈ ವಿಡಿಯೋದಲ್ಲಿ ನೋಡೋಣ. ಮನೆಯಲ್ಲಿ ಹಲ್ಲಿಯನ್ನು ನೋಡಿದಾಕ್ಷಣ ಕೆಲವರು ಭಯದಿಂದ ತಾವೇ ಓಡಿದರೆ ಇನ್ನು ಕೆಲವರು ಓಡಿಸುತ್ತಾರೆ. ಆದರೆ ಶಕುನವು ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಶುಭ ಅಥವಾ ಅಶುಭ ಎಂದು ಹೇಳುತ್ತದೆ. ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಏನರ್ಥ ಗೊತ್ತಾ? ವಾಸ್ತವವಾಗಿ ಮನೆಯಲ್ಲಿ ಹಲ್ಲಿಯನ್ನು ನೋಡುವುದು ಲಾಭದ ಸೂಚನೆಗಳನ್ನು ನೀಡುತ್ತದೆ. ಆದರೆ ಪೂಜೆಯ ಮನೆಯಲ್ಲಿ ಅಂದರೆ ಪೂಜೆ ಕೋಣೆಯಲ್ಲಿ ಅದು ಗೋಚರಿಸಿದರೆ ಆಗ ಮಾತ್ರ ಅದು ಸಂಪತ್ತಿನ ಸೂಚನೆಗಳನ್ನು ನೀಡುತ್ತದೆ. ಹಲ್ಲಿಯನ್ನು ನೋಡುವುದು ವಿತ್ತೀಯ ಲಾಭವನ್ನು ಸೂಚಿಸುತ್ತದೆ. ಹೊಸ ಮನೆಯಲ್ಲಿ ಹಲ್ಲಿ. ಯಾರೊಬ್ಬರ ಹೊಸ ಮನೆಯಲ್ಲಿ ಅಥವಾ ಮನೆಗೆ ಪ್ರವೇಶಿಸುವ ಸಮಯದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ಪೂರ್ವಜ ಅಥವಾ ತಂದೆಯ ಆಗಮನವನ್ನು ತೋರಿಸುತ್ತದೆ ಎಂದು ನಂಬಲಾಗಿದೆ. ಪೂರ್ವಜರು ಹಲ್ಲಿಯ ರೂಪದಲ್ಲಿ ಕಾಣಿಸಿಕೊಂಡು ಅವರನ್ನು ಆಶೀರ್ವದಿಸಲು ಬರುತ್ತಾರೆ ಎಂದು ನಂಬಲಾಗಿದೆ. ಅದೇ ಸಮಯದಲ್ಲಿ ಹೊಸ ಮನೆಗೆ ಪ್ರವೇಶಿಸುವಾಗ ಸತ್ತ ಹಲ್ಲಿಯನ್ನು ಅಥವಾ ಮಣ್ಣಿನಲ್ಲಿ ಹೂಳಿರುವುದನ್ನು ನೋಡುವುದು ಅಶುಭ ಚಿಹ್ನೆಗಳನ್ನು ನೀಡುತ್ತದೆ. ಕನಸಿನಲ್ಲಿ ಹಲ್ಲಿ. ಕನಸಿನಲ್ಲಿ ಹಲ್ಲಿಯು ಜಗಳವಾಡುವುದನ್ನು ನೋಡುವುದು ವ್ಯತ್ಯಾಸಗಳನ್ನು ತೋರಿಸುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತೊಂದೆಡೆ ಕನಸಿನಲ್ಲಿ ಹಲ್ಲಿಯನ್ನು ಹಿಡಿಯಲು ಪ್ರಯತ್ನಿಸುವುದು ಮತ್ತು ಹಲ್ಲಿಗೆ ಹೆದರಿ ಓಡಿಹೋಗುವುದು ಉತ್ತಮ ಸಂಕೇತವಾಗಿದೆ. ಇದರರ್ಥ ನೀವು ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಯನ್ನು ಪಡೆಯಲಿದ್ದೀರಿ ಮತ್ತು ಹಣವನ್ನು ಸ್ವೀಕರಿಸಲಿದ್ದೀರಿ. ಹಲ್ಲಿಗಳ ಕಾದಾಟವನ್ನು ನೋಡುವುದು. ಮನೆಯಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಹಲ್ಲಿಗಳು ಜಗಳವಾಡುವುದನ್ನು ಕಂಡರೆ ಅದು ಅಶುಭ ಸಂಕೇತ. ಇದು ಮನೆಯಲ್ಲಿನ ಜನರ ನಡುವಿನ ಮನಸ್ತಾಪವನ್ನು ತೋರಿಸುತ್ತದೆ ಮತ್ತು ಇದರಿಂದಾಗಿ ಮನೆಯಲ್ಲಿ ಜಗಳಗಳು ನಡೆಯುತ್ತವೆ.
ನೆಲದ ಮೇಲೆ ಹಲ್ಲಿ. ಮನೆಯಲ್ಲಿ ಹಲ್ಲಿಯು ನೆಲದ ಮೇಲೆ ಚಲಿಸುತ್ತಿರುವಾಗ ಅಥವಾ ತೆವಳುತ್ತಿರುವುದನ್ನು ನೋಡಿದರೆ ಅದು ಭೂಕಂಪ ಅಥವಾ ಚಂಡಮಾರುತದಂತಹ ನೈಸರ್ಗಿಕ ಘಟನೆಯನ್ನು ಸೂಚಿಸುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. I Can I Will Kannada channel. Thank you. Thanks for watching.